ಫ್ರೆಂಡ್ಸ್ ನೋಡ್ರಿ, ಈ ಮೂರು ಮೀನು ಇವತ್ತು ಸಿಂಗ್ ಶಾಟಲ್ಲಿ ಹೊಡೆದಿರೋದು. ಅದರದ್ದು ಕಬಾಬ್ ಮಾಡ್ತಾಯಿದ್ದೀರಿ. ಬನ್ನಿ ವಿಡಿಯೋ ನೋಡೋಣ. ಫ್ರೆಂಡ್ಸ್, ಇವತ್ತು ಪುದೀನ ಫಿಶ್ ಕಬಾಬ್ ಮಾಡ್ತಾಯಿದ್ದೀರಿ. ಪುದೀನ ಮಸಾಲೆ ರೆಡಿ ಆಗೈತೆ. ನಾನು ಫಿಶ್ ಆ್ಯಡ್ ಮಾಡಬೇಕು. 3 ಟೈಪ್ಸ್ ವೆರೈಟಿ ಫಿಶ್ ಇದೆ ಇದರಲ್ಲಿ. ಹಾಕು ಬ್ರೋ ಫಿಶು. ನೋಡ್ರಿ, ಇದು ರಘು, ರಘು ತಲೆ ಎಲ್ಲ ಪೀಸಸ್ಸು. ನೋಡ್ರಿ, ಇದು ಸಿಸಿ, ಇದು ಪೀಸ್ ಸಿಸಿ ಬಂದು ಎಲ್ಲ ಹಾಕ್ಬಿಡು ಬ್ರೋ ಒಂದಾಗಿತ್ತಾ. ಏನೋ ಒಂದೊಂದು ಪೀಸ್ ಟಾಸ್ ಮಾಡಿ, ಟಾಸ್ ಮಾಡ್ತಾನೆ, ಹಾಕ್ಬಿಡಿ ಎಲ್ಲ ಹೇಳ್ತೀನಿ.
ಕಾಯಿನ್ ಎತ್ಕೊಳ್ಳಿ.
ಹಾಕ್ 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 ಜಲ್ದಿ. ನೀರು ಆಫ್ ಮಾಡೋ. ಯಾವ ಕಲರ್ ಇದೆ ನೋಡಿ ಪುದೀನ ಮಸಾಲ.
ಪುದೀನ.
ಚೆನ್ನಾಗಿ ಮಿಕ್ಸ್ ಮಾಡೋ. ಫ್ರೆಂಡ್ಸ್, ಇವತ್ತು ಮೀನು ಹೊಡೆದಿದ್ರಿ, ಅದ್ರದ್ದು ಪುದೀನ ಕಬಾಬ್ ಮಸಾಲೆ ರೆಡಿ ಮಾಡಿ ಕಲ್ಸಿಕ್ಕಿದಿರಿ. ಮೀನು ಎಣ್ಣೆ ಕಾದಿದೆ, ಇವಾಗ ಏನು ಮೀನು ಬಿಡಬೇಕು. ಬಿಡಪ್ಪ ಭರತ್.
ದೊಣ್ಣೆ ಬಿರಿಯಾನಿ ನಮ್ಮ ಪೈನ್ ಪಾಟ್ನೆ.
ಹೇಗಿದೆ ಕುಶಾಲ್ ಟೇಸ್ಟು?
ಬೆಣ್ಣೆ ಬೆಣ್ಣೆ ಇದ್ದಂಗೆ ಇದೆ ಸುಂದರ್. ಏನಾಗಿದೆ ಸುಂದರ್ ಇದು ಮಾಡೋದಕ್ಕೆ?
ಇದು ಬಂದು ಪುದೀನ ಕಬಾಬ್ ಮಸಾಲ. ಇದು ಒಂದು 20 ಥರ ಮಸಾಲೆ ಹಾಕಿ ರೆಡಿ ಮಾಡಿರೋದು ಇದು.
ಹ್ಮ್ ಹ್ಮ್ ಹ್ಮ್
ಟೇಸ್ಟ್ ಹೇಗಿದೆ?
ತುಂಬ ಚೆನ್ನಾಗಿದೆ.
ತಿಂತಾ ಇದ್ರೆ ಏನು ಅನಿಸ್ತಿದೆ?
ಒನ್ ಮೋರ್ ಒನ್ ಮೋರ್ ಅನ್ಬೇಕು ಅನ್ಸ್ತಿದೆ. ತುಂಬ ಚೆನ್ನಾಗಿದೆ ಸುಂದರ್.